ಅಯ್ಯಮ್ಮ, ಇಲ್ಲಿ ಏನೋ ಇದ್ದಂಗೈತಿ. ಅದಕ್ಕೆ ನಾನು ಇಲ್ಲಿಂದ ಓಡೋಗ್ಬೇಕು. ನನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಬಟ್ಟೆ ಒಗ್ದಂಗ ಒಗ್ಯಾಕತ್ತ ಬಿಟ್ಟತಿ. ಈಕೆ ಮೈಯಾಗಿ ಏನಾರ ದೇವ್ ಗಿವ್ ಐತೋ ಏನೋ ಯಾರಿಗೆ ಗೊತ್ತ. ಏನೀಕೆ ಮಾಡಾತಿದ್ಲು ಎಲ್ಲ ಎಲ್ಲ ಈಗಿನಿಂದ ಆಗಿತ್ತು. ಮೊದಲು ಇಲ್ಲಿಂದ ಓಡೋಗ್ಬೇಕು ನಾನು.
ಹಾ, ಇವಾಗ ಸರಿಯಾಗಿ ಬುದ್ಧಿ ಬಂದತ್ತಂತ ಅನ್ಸತಿ ಅವಂಗ. ಇಲ್ಲ ಅಂದಿದ್ರೆ ಇನ್ನೊಂದ್ ಸ್ವಲ್ಪ ಆಟ ಕಲಿಸ್ತಿದ್ನಿ. ಹ್ಮ್.
ಇಲ್ಲಿ ಏನೈತೋ ಏನೋ, ನನಗೂ ಹಂಗೆ ಅಂಜಿಕೆ ಬರತ್ತಲ್ಲ. ಇವ್ನು ಹಂಗೆ ಎತ್ತಿ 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 ಹೋಗಿತ್ತು. ಯವ್ವ, ಮತ್ತು ನನಗೆ ಏನಾರ ಮಾಡಿದ್ರೆ ಏನು ಮಾಡೋದು? ಇಲ್ಲಿಂದ ಮೊದಲ ಒಳಗೆ ಓಡೋಗ್ಬೇಕು, ಇಲ್ಲ ಅಂದ್ರೆ ದವಾಖಾನಿಗಾರ ಹೋಗ್ಬೇಕು. ಅಲ್ಲೇ ರಾಜಿ ಅಕ್ಕನ ನೋಡಿದಂಗೆ ಆಕತಿ, ನಾನು ಅಲ್ಲೇ ಇದ್ದಂಗಾರ ಆಕತಿ. ಇಲ್ಲಿರೋದಕ್ಕಿಂತ ಅಲ್ಲಿ ಹೋಗಿರೋದು ಚಲೋ.
ಆದ್ರೂ ಈಗಿನ ಸಾಯಿಸ್ತಾ ಹೋಗಾಕತ್ತನು. ಒಂದಲ್ಲ ಒಂದಿನ ಬಂದಿಕಿನ ಸಾಯಿಸೇ ಸಾಯಿಸ್ತಾನ. ಈಗ ಆಕಿನಂತೆಕರ ಹೋಗಿ ಆಕಿನಾರ ಕೊಂದ್ರಾತ. ಈಕೆಲ್ಲ ಸಾಯ್ಲಿಲ್ಲ, ಆಕಿನಾರ ಹೋಗಿ ಸಾಯಿಸ್ಬಿಡುನು. ಹಂಗ ಹೊಂಟನಂತ ಕೆಲಸ. ನಾನು ನಿನಗೆ ಅಂಜಿದನಂತಲ್ಲ, ನಿನಗೆ ಅಂಜಿದನಂತಲ್ಲ, ಎದಕ್ಕೆ ಅಂಜಿದನಂತಲ್ಲ, ನಿನಗ ಈಗ ಟೈಮಲ್ಲಿ ಸಾಯಿದ. ಟೈಮ್ ಬಂದಾಗ ನಿನ್ನ ಸಾಯಿಸೇ ಸಾಯಿಸ್ತಾನ. ಅಲ್ಲಿ ಮಠ ಕಾಯಿ.
ಇವನಿಗೆ ಇನ್ನ ಬುದ್ಧಿ ಬಂದಂಗಿಲ್ಲ. ಇವನಿಗೆ ಇವ್ ಸುಮ್ಮನೆ ಬಿಟ್ರೆ ಸರಿ ಹೋಗಂಗಿಲ್ಲ ಅಂತ ಅನ್ಸತಿ. ಇವ್ ಗತಿ ಕಾಣಿಸ್ಲೇಬೇಕು ಅವಂಗ.
ನಾನೇನು ತಪ್ಪು ಮಾಡಿನ ಅಂತ ಸಾಯಿಸ್ತೀರಿ? ನೀವು ತಪ್ಪು ಮಾಡಿದ್ಕ ನೀವನ್ನ ಜೈಲಿಗೆ ಹಾಯಿಸಿದ್ದ ನನ್ನ ತಪ್ಪೇನ? ಅದಕ್ಕಾಗಿ ನನ್ನ ಕೊಲ್ಲಕ್ಕೆ ಬಂದ್ರೆ ನೀವು ಇಷ್ಟೆಲ್ಲ ಕಾಡಿ ಮಾಡಿ ನನ್ನ ಯಾವ ರೀತಿ ಕೊಲ್ಲಬೇಕಂತ ಅನ್ಕೊಂಡಿದ್ರಲ್ಲ, ಆ ದೇವ್ರ ಅದಕ್ಕೆ ನಿಮಗೆ ಚಂದಗ ಪಾಠ ಕಲ್ಸ್ಯಾನ. ಇನ್ನೂ ಚಂದಗ ಪಾಠ ಕಲಿಸ್ತಾನ, ನೋಡ್ಕೊಂತೀರಿ. ಇನ್ನೊಬ್ರು ತಂಟೆಗೆ ಬಂದ್ರೆ ಸುಮ್ಮನೆ ಬಿಡ್ತಾನೆ ಅನ್ಕೊಂಡ್ರಿ ದೇವ್ರ ಸುಮ್ಮನೆ ಬಿಡಂಗಿಲ್ಲ. ನೀವು ತಕ್ಕ ಶಿಕ್ಷೆ ಅನುಭವಿಸಿ ಅನುಭವಿಸ್ತೀರಿ, ನೋಡ್ಕೊಂತೀರಿ. ಇವಾಗ ನೋಡ್ರಿ, ನನ್ನ ಮುಂದೆ ನೀವು ಬಟ್ಟೆ ಹೋಗ್ದಾಗ ನಿಮ್ಮನ್ನ ಈ ದೇವ್ರನ್ನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೋಗಿಲಿಲ್ಲ. ಮುಂದನೂ ಹಂಗೆ ನೀವು ಕೊಲ್ಲಾಕ ಬಂದ್ರೆ ದೇವರು ಕಾಪಾಡಕ್ಕಿದ್ದ ಇರ್ತಾನೆ ನಮ್ಮ ಪಾಲಿಗೆ.
ಒಂದ್ ತಿಳ್ಕೊ, ನಿನ್ನ ಮಾತ್ರ ನಾನು ಯಾವತ್ತೂ ಸುಮ್ಮನೆ ಬಿಡಂಗಿಲ್ಲ. ನಿನ್ನ ಆ ರಾಜಿನ ಏನು ಮಾಡ್ತಾನಂತ ನೋಡ್ಕೊಂತ ಇರ. ಇಬ್ಬರನ್ನೂ ಒಂದು ಗತಿ ಕಾಣಿಸ್ಲಿಲ್ಲ ಅಂದ್ರ ನನ್ನ ಹೆಸರು ರಮೇಶನ ಅಲ್ಲ. ನಿಮ್ಮನ್ನ ಸುಮ್ಮನೆ ಬಿಡಾತ ಅಂತ ಹೇಳಿ ನಾಟಕ ಆಡತ್ತಾರಲ್ಲ, ನಾಟಕ ಮಾಡಿ ಮಾಡಿ ಇನ್ನೂ ಎಷ್ಟು ದಿನ ಮಾಡ್ತೀರಿ ನಾಟಕನ ಮಾಡ್ರಿ. ಆದ್ರೆ ನಿಮ್ಗೊಂದು ಗತಿ ಕಾಣಿಸ್ತಾ, ನಾನು ಮಾತ್ರ ಬಿಡು ಮಗನನ್ನಲ್ಲ. ನೋಡ್ಕೊಂತ ಇರಿ ನೀವು ಹೆಂಗ ಒಂದು ಗತಿ ಕಾಣಿಸ್ತಾ ಅಂತೇಳಿ. ಆಕಿನಂತೂ ಅಲ್ಲೇ ನಾನು ದವಾಖಾನ್ಯಾಗ ಮುಗಿಸಿ ಬಿಡ್ತಾನೆ. ಆಕಿ ಹೆಣ ಆಗೆ ಮನೆಗೆ ಬರ್ಬೇಕಿಲ್ಲಿ. ಹಾಂ ಹಾಂ.
ಅಯ್ಯೋ ಶಿವನ, ಇವ ಅಕ್ಕಾಗ ಕೊಲ್ತಾನದನಲ್ಲ ಅಲ್ಲಿ ದವಾಖಾನ್ಯಾಗ. ನಾನು ಹೋಗಿ ಮೊದಲ ಹೇಳ್ಬೇಕದನ್ನ, ಇಲ್ಲ ಅಂದ್ರೆ ಅಕ್ಕನ ಸಾಯಿಸ್ಬಿಟ್ಟಂದ್ರೆ ಏನು ಮಾಡೋದು? ಹ್ಞೂ, ಅಕ್ಕನ ಕಾಪಾಡ್ಬೇಕು ನಾನು ರಾಜಿ ಅಕ್ಕನ. ಹೋಗ್ರಿ ಹೋಗ್ರಿ, ನಿಮಗೆ ಧೈರ್ಯ ಇದ್ರೆ ಸಾಯಿಸ್ರಿ ನೋಡೋಣ. ಈಗ ನನ್ನ ಸಾಯ್ಸಕ್ಕಾಗಿಲ್ಲ ನಿಮಗೆ, ಇನ್ನು ಅಕ್ಕನ ಸಾಯ್ಸಕ್ಕಾಕತ್ತನ ನೋಡ್ತೇನೆ ನಾನು. ಹೋಗ್ರಿ ಮೊದಲ ಸಾಯ್ಸೋಗ್ರಿ.
<laughs> ಇವಂಗ ಸಾಯಿಸೋದಕ್ಕೆ ನಾನ್ ಬಿಡ್ಬೇಕಲ್ಲ. ಇವನ್ನ ಸಾಯೋ ಥರ ಮಾಡಿ ಮನೆಗೆ ಓಡಿ ಕಳಿಸ್ತಾನ. ಇವಾಗ ಹೆಂಗ್ ಓಡ್ ಹೊಂಟಲ್ಲ ಹಿಂಗ ಓಡಿ ಕಳಿಸ್ತಾನ. ಮಗನೇ, ಇನ್ನೂ ಜಾಸ್ತಿ ಮಾತಾಡಿದ್ರೆ ನಿನಗೆ ಒಂದು ಗತಿ ಕಾಣಿಸೇ ಬಿಡ್ತಾನ. ಮತ್ ಮಗನೇ, ಇಲ್ಲಿಂದ ನಡೆದು ಬಿಡು ಮೊದಲ.
ಮಗನೇ, ನೀನು ಆಕಿಗೆ ಅಂತಿದಿ, ಇನ್ನ ಓಡೋಗಕ್ ತಯಾರಿಲ್ಲ ನೀನು. ಮತ್ ಇನ್ನೊಂದ್ಸರಿ ಒಗಿಬೇಕ ನೀನು?
ಅಯ್ಯೋ, ನಾ ಇಲ್ಲಿ ಜಾಸ್ತಿ ನಿಂತ್ರ ಈ, ಇಲ್ಲಿ ಏನೋ ಐತಿ, ನಾನು ಏನೋ ಮಾಡ್ಬಿಡ್ತದ. ಇಲ್ಲಿಂದ ಮೊದಲು ಓಡೋಗ್ಬೇಕು, ನಾನು ಓಡೋಗ್ಬೇಕು. ಈಗ ನೋಡು, ಯಾರೋ ಬಂದು ಗುಮ್ಮಿದಂಗ ಆತ. ಹ್ಞೂ, ಕಾಲು ಜಾರಿ ಬಿದ್ದುಬಿಟ್ನಿ. ಈಗ ಇಲ್ಲಿ ನೀನು ನಾನು ಏನ್ರ ಹಿಂಗೆ ನಿಂತೆ ಅಂದ್ರೆ ಅದು ನಾನು ಕೊಂದ ಬಿಡ್ತದಂತ ಅನಿಸ್ತತಿ. ನೋಡಿ, ಇಲ್ಲಿಂದ ಓಡೋದರ.
ಹಬ್ಬ ಇಲ್ಲಿಂದ ಹೋದ. ಹಾಂ, ನಾನಿವಾಗ ರಾಜಿ ಅಕ್ಕನಂತೆ ಹೋಗ್ಬೇಕು. ರಾಜಿ ಅಕ್ಕಗ ಏನು ಆಗ್ತಿರ್ತಾರ ನೋಡ್ಕೊಂತ ಇರಿ ಅಂತ ಹೇಳ್ಬೇಕು. ಹ್ಞೂ, ಮಾಮಗಾಗಲಿ ಅತ್ತೆಮ್ಮಗಾಗಲಿ ಎಲ್ಲರಿಗೂ ಹೇಳ್ಬೇಕು ನಾನು. ಇದನ್ನ ಮಾತ್ರ ಸುಮ್ಮನೆ ಬಿಡಬಾರ್ದು. ಇಲ್ಲ ಅಂದ್ರೆ ಇವ ರಾಜಿ ಅಕ್ಕನ ಇವ ಕೊಂದಾನ, ಇವ ಕೊಲ್ಲಕ್ಕೆ ಹೋಗಿದ್ದ, ಇವ ಚಾಕು ಚುಚ್ಚಿದಾನ ಅಂತ ನನಗೆ ಗೊತ್ತಾತ. ಈಗ ಇವನ ಜೈಲಿಗೆ ಹಾಕ್ಸ್ಲೇಬೇಕು, ಇವನು ಮಾತ್ರ ಸುಮ್ಮನೆ ಬಿಡಬಾರ್ದು. ಹ್ಞೂ, ಇಂಥವ್ರನ್ನ ಸುಮ್ಮನೆ ಬಿಟ್ರೆ ನಮ್ಮನ್ನ ಇವರು ಸುಮ್ಮನೆ ಬಿಡಂಗಿಲ್ಲ. ಇವನ ಜೈಲಿಗೆ ಹಾಕಿಸಿ ಸರಿಯಾಗಿ ಶಿಕ್ಷೆ ಕೊಡ್ಬೇಕು ಇವನಿಗೆ. ಇವನು ಹಿಂತ ಬಂದು ಕಾಲು ಬಿದ್ರು ಅಷ್ಟೇ, ಯಾಕೆ ಬಂದು ಕಾಲು ಬಿದ್ರು ಇನ್ನು ಮುಂದೆ ಇವನು ಬಿಡಂಗೇ ಇಲ್ಲ ಇನ್ನು.
ಕರೆಕ್ಟ್ ಮಾಡ, ನೀ ಹೇಳಿದ್ದು ಕರೆಕ್ಟ್ ಆಗೈತಿ. ಆಕಿನ ಇನ್ನು ಮುಂದೆ ಸುಮ್ಮನೆ ಬಿಡ್ಬಾರ್ದು ಅವನ್ನ. ಸುಮ್ಮನೆ ಬಿಟ್ಟಂಗೆ ಬಿಟ್ಟಂಗೆಲ್ಲ ಹೆಚ್ಚು ಮಾಡ್ತಾನ ಅವನ್ನ. ಅವಂಗ ಸರಿಯಾಗಿ ಬುದ್ಧಿ ಕಲಿಸ್ಬೇಕು, ಅವನ್ನ ಜೈಲಿಗೆ ಹಾಕಿಸ್ಬೇಕು. ಅಲ್ಲಿ ಮುದ್ದಿ ಮುರ್ಕೊಂತ ಅಲ್ಲೇ ಬಿದ್ದಿರ್ಬೇಕು ಅವನು. ಈಗ ಹೆಂಗೋ ಸಾಯಕ್ ಹೋಗಲ್ಲ ಹೋಗಿದ್ದಂದ್ರ, ಸಾಯ್ಸಕ್ ಹೋಗಿದ್ದಂದ್ರ ಅವ್ನು ಸಾಯ್ಬೇಕು. ಹಂಗೆ ಮಾಡ್ಬೇಕು ನಾವು. ಅವನ್ನ ಜೈಲ್ನಾಗ ಅವನು ನೆರಳು ನೆರಳಿ ಸಾಯ್ಬೇಕು, ಅವನ್ನ ಹಂಗೆ ಮಾಡ್ಬೇಕು ನಾವು. ಹ್ಮ್.
ರಾಜಿ, ರಾಜಿ, ಎದ್ದೇಳು ರಾಜಿ. ರಾಜಿ, ಆಪ್ರೇಷನ್ ಆದರೂ ಯಾಕೆ ಈಕಿನ್ನ ಹೇಳುವಾಳು?
ಯವ್ವ ರಜವ, ಹೇಳವ, ಇನ್ನೂ ಮಕ್ಕೊಂಡಿದ್ಯಲ್ಲ? ಹಾಂ, ನಾನೇ ಮಗು ಬಂದಾನೆ ಹೇಳವ. ಎಲ್ಲ ಆಪ್ರೇಷನ್ ಆತು, ಎಲ್ಲ ಆತು, ಈಗಾರ ಕಣ್ಣು ಬಿಡು ಮಗಳ. ನಾನು ನಿನ್ನ ನೋಡ್ಬೇಕಂತೇಳಿ ಅಲ್ಲಿಂದ ಇಲ್ಲಿ ಮಠ ಓಡಾಡ್ಕೊಂತ ಬಂದಾನೆ ಹೇಳವ. ನೀನು ಹಿಂಗೆ ನೋಡೋದು ನನಗೆ ಆಗವಲ್ತು, ನೀನು ಹಿಂಗೆ ನೋಡಕ್ಕೆ ನನಗೆ ಆಗವಲ್ತು, ಒಂಥರ ಆಗತ್ತದ ಮನಸ್ಸಿಗೆ. ಎದ್ದೇಳವ. ನೋಡ್ಬೇತಿ, ಸಮಾಧಾನ ಮಾಡ್ಕೊ. ಏನು ಮಾಡೋದು, ಆರಾಮ ಆಗ್ತಾಳೆ, ಕಣ್ ತೆಗಿತಾಳೆ. ಯಾಕೆ ಇಷ್ಟೊಂದು ಯೋಚನೆ ಮಾಡತ್ತೀವಿ? ಭಾಳ ಮನಸ್ಸಿಗೆ ತಗೋಬೇಡ, ಆರಾಮ ಆಗ್ತಾಳೆ, ನೀನು ಚಿಂತೆ ಮಾಡಬೇಡ, ಸುಮ್ಮನೆ ಇರು. ಆಪ್ರೇಷನ್ ಅದೆಲ್ಲ ಆಗೈತಲ್ಲ, ಇನ್ನೇನೈತಿ ಹೇಳು, ಇನ್ನು ಆರಾಮ ಆಗ್ತಾಳ ಅಂತ ಹೇಳಿದಲ್ಲ ಡಾಕ್ಟ್ರ್, ಆರಾಮ ಆಗ್ತಾ ಅಂತೇಳಿ. ಮತ್ತು ನೀನು ಹಿಂಗೆ ಅಳಾಕತ್ರ ಹೆಂಗೆ ಹೇಳ್ತಾಳ, ಸುಮ್ಮನಿರು. ರಾಜಿ, ಯಾವ ರಾಜಿ, ಎಲ್ಲರೂ ಇಲ್ಲಿ ಏನು ಮಾಡ್ತಾ ಇದ್ರ? ಒಬ್ಬೊಬ್ಬರು ಬಂದ ನೋಡ್ಕೊಂಡು ಹೋಗ್ಬೇಕಂತ ಹೇಳಿತ್ತಲ್ಲ ನಿಮ್ಗೆ, ಮತ್ತೆ ಆದರೂ ಅಷ್ಟು ಸೇರಿ ಬಂದಿರಿ ಅಲ್ಲ. ನಿಮ್ಗೆ ಅವಾಗಲೇ ಹೇಳಿದ್ನಿಲ್ಲ ನಾನು, ಒಬ್ಬೊಬ್ಬರು ಬಂದು ನೋಡ್ಕೊಂಡು ಕಸ ಹೋಗ್ರಿ ಅಂತೇಳಿ. ಇಲ್ಲಿ ಹತ್ತು ಕರೆದು ಎಲ್ಲ ಮಾಡುವಂಗಿಲ್ಲ. ಈ ರೀತಿ ಎಲ್ಲ ಮಾಡಿದ್ರೆ ಪೇಷಂಟ್ಗೆ ಇನ್ಫೆಕ್ಷನ್ ಆಕತಿ, ಹೇಳೋದನ್ನ ಅರ್ಥ ಮಾಡ್ಕೊರಿ. ಅಯ್ಯೋ ಇಲ್ಲಿ ತಡಿವಾ ಹೊಕ್ಕು, ಪಾಪ ಮಗಳು ನೋಡಾಕ್ ಬಂದಾಳ, ನಾವು ನಮ್ಮ ಸಸಿ ನೋಡಾಕ್ ಬಂದವು, ನೀನು ನೋಡಿದ್ರೆ ಒಂದೇ ಸುಮ್ಮನೆ ಹೋಗಿ ಹೋಗಂತಿಲ್ಲ, ನಾವೇನಿಲ್ಲಿ ಬಾಯಿ ಮಾಡತ್ತಿಲ್ಲ ತಗೋ, ಸುಮ್ಮನೆ ಹಂಗೆ ನೋಡಕತ್ ಬಂದವು. ಹಾಂ, ನೋಡ್ಕಸ್ ಹೊಕ್ಕು. ಹಾಂ, ಇವತ್ತೆ ಇನ್ನೂ ಕಣ್ಣ ತೆಗಿವಾಳು, ಇನ್ನೂ ಯಾವಾಗ ಕಣ್ ತೆಗಿತಾಳ ನಮ್ಮ ರಾಜವ? ನೋಡಿ ಅಜ್ಜಿ, ಅವ್ರು ಇನ್ನೂ ಕಣ್ ತೆಗಿಬೇಕಂದ್ರೆ ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ. ಹಾಂ, ಹಾಫ್ ಆನ್ ಅವರ್ ಆದ್ಮೇಲೆ ನೀವು ಬಂದು ನೋಡ್ರಿ, ಅವಾಗ ಎಚ್ಚರ ಆಗಿರ್ತಾರೆ. ನೀವು ಈಗ ಬಂದು ಹಾಕ್ಕೊಡ್ದಂದ್ರೆ ಬಂದು ನೋಡ್ಕೊಂತ ನಿಂತು ಬಿಟ್ರೆ ನೀವು ನೋಡ್ತೀನಿ ನೋಡ್ತಾನೆ ಅಂತ ಅಂದಕ್ಕೆ ಒಬ್ಬೊಬ್ಬರನ್ನ ಬಿಡ್ತೀವಿ ಅಂತ ಹೇಳಿದ್ರು. ನೀವು ನೋಡಿದ್ರೆ ಹುಯಿ ಅಂತ ಹಿಂಗೆ ಬಂದು ಪೇಷಂಟ್ಗೆ ತೊಂದರೆ ಕೊಟ್ಟರೆ ಹೆಂಗಿರ್ತೈತೆ ಹೇಳ್ರಿ. ನೋಡ್ರಿ ಅಜ್ಜಿರ, ಹೊರಗೆ ಹೋಗಿ ನಿಂದ್ರಿ, ಒಂದು ಹಾಫ್ ಆನ್ ಅವರ್ ಆದ್ಮೇಲೆ ಬಂದು ನೋಡ್ಕೊಂಡು ಹೋಗ್ರಿ. ನೀ ಅಲ್ಪನವರ ಅಲ್ಪನವರ ಅಂದ್ರೆ ನಮಗೇನು ಗೊತ್ತಾಕತಿ? ಯಾ ಅಲ್ಪನವರ ಅಂದ್ರೆ ನಮ್ಗೆ ಗೊತ್ತಿಲ್ವಾ? ಅಲ್ಪನವರ ಅಂದ್ರೆ ಏನು ಹಾಕ್ಬೇಕು ಈಗಿನ ನೋಡ್ವಾ? ಅಲ್ಪನವರ ಗಿಲ್ಪನವರ ಅಂದ್ರೆ ನಮ್ಗೆ ಗೊತ್ತಿಲ್ಲ, ಏನಂತ ಸರಿಯಾಗಿ ಹೇಳು. ಯಾವಾಗ ನೋಡಬೇಕು, ಎಷ್ಟು ಗಂಟೆಗೆ ನೋಡಬೇಕು ಅದನ್ನು ಹೇಳು ನನಗೆ. ನೀ ಅದನ್ನು ಬಿಟ್ಟು ಅಲ್ಪನವರ ಅಂದ್ರೆ ಏನು ಗೊತ್ತಾಗ್ತತಿ ಹೇಳು.
ಅಯ್ಯೋ ಅಜ್ಜಿರ, ಅದು ಹಾಲ್ಪನವರ್ ಅಂದ್ರೆ ಹಾಲ್ಪನವರ್ ಅಲ್ರಿ, ಅರ್ಧ ಗಂಟೆ ಆದ್ಮೇಲೆ ಬಂದ ನೋಡ್ರಿ, ಅವಾಗ ಎಚ್ಚರಿಕೆ ಆಗಿರ್ತಾರೆ. ಇನ್ನೂ ಅವ್ರಿಗೆ ಏನಾಗೈತಿ ಏನು ಬಿಟ್ಟೈತಿ ಅಂತ ಹೇಳಿ ಎಲ್ಲ ಆಪ್ರೇಷನ್ ಆದ್ರೂ ಅವ್ರಿಗೆ ಯಾಕೋ ಸ್ವಲ್ಪ ಗಾಬರಿ ಒಳಗದಾರಲ್ಲ, ಅಂಜಿದಾರಲ್ಲ, ಅವರ ಎಚ್ಚರಿಕೆ ಮಾಡ್ಕೊಳ್ಳೋದು ಮಾಡ್ಕೊಂಡ್ರೂ ಅವರು ಕೋಮಾಕ್ಕೆ ಹೋಗ್ತಾರೋ ಹೆಂಗೆ ಹೋಗ್ತಾರೋ ಅನ್ನೋದು ಗೊತ್ತಿಲ್ಲ. ಅರ್ಧ ಗಂಟೆದಾಗ ಎಚ್ಚರ ಆದರೆ ಅವ್ರು ನಿಮ್ಮನ್ನೆಲ್ಲರನ್ನೂ ಗುರುತು ಹಿಡಿದ್ರೆ ಅವರು ಆರಾಮಾಗಿ ಅದಾರಂತ ಅರ್ಥ. ಅಕಸ್ಮಾತ್ ಅವ್ರು ಏನಾರ ಅರ್ಧ ಗಂಟೆದಾಗ ಎಚ್ಚರ ಆಗಲಿಲ್ಲ, ಒಂದು ತಾಸು ತೊಗೊಂಡ್ರು ಅಂತಂದ್ರೆ ಅವರು ಅವಾಗ ನಿಮ್ಮನ್ನ ಯಾರನ್ನೂ ಗುರ್ತಾಡಲಿಲ್ಲ ಅಂದ್ರೆ ಕೋಮಾಕ್ಕೆ ಹೋಗಿದಾರಂತ ಅರ್ಥ. ಕೋಮಾಕ್ಕೆ ಹೋಗಂದ್ ಅಂದ್ರೆ ಏನು ಗೊತ್ತೈತೆ ಅಂದ್ರೆ, ಇವಾಗ ಸತ್ತಾರ ಇರ್ತಾರೆ, ಆದ್ರೆ ಅವರು ಸತ್ಯನ ಇರ್ತೈತೆ. ಆದ್ರೆ ಇವ್ರು ಹೆಂಗೆ ಎಲ್ಲ ಇರ್ತಾರೋ, ಆದ್ರೆ ಮಾತಾಡಂಗಿಲ್ಲ, ನೋಡಂಗಿಲ್ಲ, ನೀವು ಹೇಳಿದವ್ರಿಗೆ ಅರ್ಥ ಆಗಂಗಿಲ್ಲ, ಸುಮ್ಮ ಇರ್ತಾರೆ, ಏನೇನೂ ಇಲ್ಲ. ಒಟ್ಟೆ ಅವರು ಏನು ಮಾತಾಡೋಕೆ ಬರಂಗಿಲ್ಲ, ಏನು ಬರಂಗಿಲ್ಲ, ಹಂಗೆ ಮಲ್ಕೊಂಬಿಡೋದು. ಒಟ್ಟೆ ಎದ್ದು ಅಡ್ಡಾಡಕ್ಕೆ ಏನೂ ಬರಂಗಿಲ್ಲ, ಮಲ್ಕೊಂಡಲ್ಲೇ ಮಲ್ಕೊಳ್ಳೋದು. ಇದು ಕೋಮಾಕ್ಕೆ ಹೋಗೋದಂದ್ರೆ ಕಣ್ ತೆಗೆದಿರ್ತಾರೆ, ಆದ್ರೆ ಏನು ಮಾತಾಡಂಗಿಲ್ಲ. ನೀವು ಹೇಳೋದವ್ರಿಗೆ ಅರ್ಥ ಆಗ್ತತೋ ಬಿಡ್ತತೋ ಅದು ಅವ್ರಿಗೆ ಗೊತ್ತು. ಹ್ಞೂ ಹಿಂಗೆ ಅಲ್ಲೇವ, ನೀ ಕೋಮಾಕ್ಕೆ ಹೋಗ್ಕಾಳಂತ ಆಕಿಗೆ ತಲೆಗೆ ಬಡ್ದತೇನ? ಹೊಟ್ಟಿಗೆ ಆಪ್ರೇಷನ್ ಆದ್ರೆ ಕೋಮಕ್ಕೆ ಹೆಂಗೆ ಹೋಗ್ಕಾಳಾಕಿ? ಹಾಂ, ನನಗಂತೂ ಒಂದು ತಿಳಿದಂಗೆ ಆಗೈತ್ವ. ಇನ್ನೂ ತಲೆಗೆ ಬಿಡಿದ್ರೆ ಕೋಮಾಕ್ಕೆ ಹೋಗ್ಯಾಳ ಅಂದ್ರೆ ಅದರ ಬಂದ. ನೀವು ಹೇಳೋದು ಕರೆನ ಐತಿ, ಅವ್ರಿಗೇನ ತಲೆಗೆ ಪೆಟ್ಟತ್ತಿಲ್ಲ, ಆದ್ರೆ ಅವ್ರಿಗೇನಾಗೈತಿ, ಹೊಟ್ಟಿಗೆ ಚುಂಚುವಾಗ ಭಾಳ ಅಂಜಿಬಿಟ್ಟಾರ ಅವ್ರು. ಆ ಅಂಜಿರೋದಕ್ಕೆ ಅವ್ರಿಗೆ ಹಂಗೆ ಆಗತೈತೆ ಅಷ್ಟೇ. ನೋಡ್ರಿ ಅಮ್ಮಾರ, ಅವ್ರಿಗೆ ಹಂಗೆ ಆಗ್ತೈತಿ. ನಿಮ್ಗೆ ಡಾಕ್ಟ್ರ್ ಬಂದು ಎಲ್ಲನೂ ಡೀಟೇಲ್ ಆಗಿ ಎಲ್ಲ ಹೇಳ್ತಾರೆ. ಅಲ್ಲಿ ಮಟ್ಟ ನೀವು ಜಾಸ್ತಿ ಅವ್ರಂತೆ ಇರಬೇಡ್ರಿ, ಮತ್ತು ಅವ್ರನ್ನೇ ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ನೋಡಿ ಸರ್, ನಿಮಗೂ ಹೇಳೋದು ಅಷ್ಟೇ, ಅವ್ರಿಗೆ ಜಾಸ್ತಿ ತೊಂದರೆ ಕೊಟ್ರೆ ಅವ್ರಿಗೆ ಜಲ್ದಿ ಎಚ್ಚರ ಆಗಂಗಿಲ್ಲ, ಹಿಂಗದು ಆಗ್ತೈತಿ. ಅದಕ್ಕಾಗಿ ನೀವೆಲ್ಲರೂ ಹೊರಗಿರ್ರಿ, ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ನೋಡ್ಕೊಂಡು ಹೋಗಿರಿ. ಅರ್ಧ ಗಂಟೆ ಆದಮೇಲೆ ನೀವು ಬೇಕಿದ್ರೆ ಅವರಿಗೆ ಅಕಸ್ಮಾತ್ ಎಚ್ಚರ ಆದ್ರೆ ತಿನ್ಸೋದು ಉಣ್ಸೋದು ಮಾಡೋದನ್ನ ಡಾಕ್ಟ್ರನ್ನ ಕೇಳಿ ನಾನು ನಿಮ್ಗೆ ಹೇಳ್ತಾನಂತೆ. ಈಗ ಅಲ್ಲಿವರೆಗೂ ಒಬ್ಬೊಬ್ಬರು ಇಲ್ಲಿ ನಿಂತೆ ಮಾತಾಡ್ರಿ, ಹುಯ್ ಹುಯ್ ಅಂತೇಳಿ ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ.
ಆಯ್ತು ರೀ ಸಿಸ್ಟರ್. ಏನು ರೀ ಮತ್ತು ಮನ್ಸಿಗೆ ಭಾಳ ಬೇಜಾರಾಗಿರ್ತೈತಲ್ಲ, ಹಾಗಾಗಿ ನೋಡಿ ಮಾತಾಡಬೇಕು ಅನ್ನೋ ಆಸೆ ಇರ್ತೈತಿ. ಅದಕ್ಕಾಗಿ ಅವ್ರಿಗೆ ಆಗಿರೋದು ನೋಡ್ರಿ ನಮ್ಗೆ ಭಾಳ ಗಾಬರಿ ಆಗತ್ತಿತ್ತು. ಅದಕ್ಕಾಗಿ ಮಾತಾಡ್ರಾತಂತ ಹೇಳಿ ಬಂದಿದ್ದು ರೀ. ಆಕಿನ್ನ ಕಣ್ ತೆಗ್ದಿದ್ದಕ್ಕೆ ಭಾಳ ಅವ್ರವ್ವ ಅಳಾತಿದ್ಲ, ಅದಕ್ಕೆ ರಂಸಾತಿದ್ದು ಅಷ್ಟೇ ನನ್ನ ರೀ.
ಯವ್ವ ನರ್ಸವ, ನನ್ನ ಮಗಳಿನ್ನ ಯಾವಾಗ ಹೇಳ್ತಾಳೆವ, ನನಗೆ ಆಕೆನ ಹಿಂಗೆ ನೋಡೋಕ್ಕಾಗವಲ್ದು. ನನ್ನ ಮಗಳನ್ನ ಈ ಪರಿಸ್ಥಿತಿಯಾಗ ನನಗೆ ನೋಡೋಕ್ಕಾಗವಲ್ದು. ಇನ್ನು ಬಾಳಿ ಬದುಕಬೇಕಾಗಿರೋ ಜೀವ ಇದು. ಅಂಥದ್ರಾಗ ದೇವ್ರ ಈಗೆಗೆ ಯಾಕೆ ಹಿಂಗೆ ಮಾಡಿದ? ಯಾರು ಒಂದು ಬಂದು ಚಾಕು ಚುಂಚಿದೋ ಗೊತ್ತಿಲ್ಲ, ಅವನ ಮೇಲೆ ಕಂಪ್ಲೇಂಟ್ ಅಂತೂ ಕೊಡಲೇಬೇಕು. ಹಾಂ, ಈಕಿ ನಾನು ಚುಂಚ್ಕೊಂಡಂತ ಅಂದಂತ, ಈಕೆ ಹೆಂಗೆ ಚುಂಚ್ಕೋತಾಳು? ಈಕಿ ಹೀಗೆ ಚುಚ್ಕೊಳಕ ಹೆಂಗೆ ಬರ್ತೈತಿ? ಚುಚ್ಕೊಂಡ್ರೆ ಯಾಕೆ ಚುಂಚ್ಕೊಂಡ್ಲು, ಏನು ಕಾರಣ? ಮನ್ಯಾಗ ಯಾರೇನ್ರ ಅಂದ್ರನ, ಯಾರ ಜಗಳ ಮಾಡಿರನ ಅಂತ ಗೊತ್ತಾಗಬೇಕಲ್ಲ. ನಾನು ಮಾತ್ರ ಇದನ್ನ ಇಲ್ಲಿಗೆ ಬಿಡಂಗಿಲ್ಲ. ನಾನು ಇದನ್ನ ಕೌಲಿ ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟ ಕೊಡ್ತೇನೆ. ನನಗೆ ನನ್ನ ಮಗಳು ಬೇಕು. ನನ್ನ ಮಗಳು ಇಲ್ದ ನನಗೆ ಇರೋಕ್ಕಾಗಂಗಿಲ್ಲ. ನನ್ನ ಜೀವನದಾಗ ಆಕಿನ ಬಿಟ್ಟರೆ ಯಾರೂ ಇಲ್ಲ. ನನಗೆ ನನ್ನ ಮಗಳು ಬೇಕಷ್ಟೆ. ಸಮಾಧಾನ ಮಾಡ್ಕೋ ರಬಿಕ್ತಿ, ಸಮಾಧಾನ ಮಾಡ್ಕೋ. ಯಾಕಿಂತ ಪರಿ ಅಳತಿದ್ದಿ? ಏನಾಗಲ್ಲಕ್ಕಿಗೆ? ರಾಜೇಶ್ವರಿ ಗಟ್ಟಿಗಿತ್ತಕಿ, ಆಕಿ ಭಾಳ ಗಟ್ಟಿದಾಳ, ಆಕಿ ಎದ್ರತಾ ತಗೋ, ನೀ ಏನು ಯೋಚನೆ ಮಾಡಬೇಡ, ಆರಾಮಾಗಿರ. ಆಕೆ ಆರಾಮ ಆಗ್ಲಿಲ್ಲ ಅಂದ್ರೆ ಹೇಳಿ ನೀ ಬೇಕಿದ್ರೆ ಹೋಗಿ ದೇವ್ರನ್ನ ಬಡ್ಕೋ, ದೇವರು ಆರಾಮ್ ಮಾಡ್ರ ಮಾಡ್ತತಿ.
Hi hello friends, welcome to my YouTube channel. So ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೀನು ಹಾಕೋಕ್ಕಾಗಲಿಲ್ಲ, ಸಾರಿ. ಸೊ ಯಾಕಂದರೆ ಇವಾಗ ನಿಮ್ಗೆ ಗೊತ್ತೇ ಇರಬೇಕು, ಗಣೇಶನ ಹಬ್ಬ ಆಗಿರೋದ್ರಿಂದ ವಿಡಿಯೋಸ್ನ ಹಾಕೋಕ್ಕಾಗತ್ತಿಲ್ಲ ಅಂತ ಹೇಳಿ. ಮನೇಲಿ ಗಣೇಶನ ತೊಗೊಂಬಂದರೆ ತುಂಬ ಕೆಲಸ ಇರುತ್ತೆ. ಸೊ ಹಾಗಾಗಿ ವಿಡಿಯೋನ ಹಾಕೋಕ್ಕಾಗ್ತಾಯಿಲ್ಲ. ಹಾಗೆ ಪ್ಲೀಸ್ ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ. ವ್ಯೂಸ್ ತುಂಬಾ ಕಡಿಮೆ ಬರ್ತಾ ಇದೆ, ವ್ಯೂಸ್ ಜಾಸ್ತಿ ಬರಲಿ. ಮತ್ತು ಎಲ್ಲರೂ ಕೇಳೋದಕ್ಕೆ ಕೇಳ್ಕೊತಾ ಇರ್ತೀರಾ ವ್ಯೂ ವಿಡಿಯೋಸ್ ಹಾಕಿ ವಿಡಿಯೋಸ್ ಹಾಕಿ ಅಂತ ಹೇಳಿ. ಸೊ ಹಾಗಾಗಿ ನಿಮಗೋಸ್ಕರ ನಾನು ವಿಡಿಯೋನ ಮಿಸ್ ಮಾಡಬಾರ್ದು ಅಂತ ಹೇಳಿ ಇವತ್ತು ಬೆಳಿಗ್ಗೆ ನೋಡಿ ಜಲ್ದಿ ಎದ್ದು ನಾಲ್ಕು ಗಂಟೆಗೆಲ್ಲ ಎದ್ದು ಮೂರುವರೆಗೆ ಅಲಾರಾಮ್ ಇಟ್ಕೊಂಡಿದ್ದೆ. ಎದ್ದು ಅಂದರೆ ವಿಡಿಯೋ ಹಾಕಬೇಕು ಅಂತ ಹೇಳಿ ನಿಮಗೋಸ್ಕರ ನಾನು ಇಷ್ಟು ಕಷ್ಟಪಟ್ಟು ವಿಡಿಯೋನ ಮಾಡಿ ಹಾಕ್ತಾ ಇರ್ತೀನಿ. ಆದರೆ ವ್ಯೂಸ್ ಜಾಸ್ತಿ ಬರಲಿಲ್ಲ ಅಂದರೆ ಬೇಜಾರಾಗುತ್ತೆ ಅಲ್ವಾ, ನೀವೇ ಹೇಳಿ. ಸೊ ಹಾಗಾಗಿ ಎಲ್ಲರನ್ನೂ ಕೇಳೋದಂದರೆ ವ್ಯೂಸ್ ಇನ್ನೂ ಏನಿಲ್ಲ ಅಂದರೂ ಜಾಸ್ತಿ ಬರಲಿ, ಐದು ಸಾವಿರವರೆಗೂ ವ್ಯೂಸ್ ಬರಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ವ್ಯೂಸ್ ಜಾಸ್ತಿ ಬರಲಿ. ಹಾಗೆ ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲೇ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನೇನಾದರೂ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡ್ಬೋದು ಅಂತ ಹೇಳ್ತಾ. ಮತ್ತು ಇನ್ನೊಂದೇನು ಅಂತಂದರೆ ಇವಾಗ ನಾನು ಸ್ವಲ್ಪ ದಿನ ಒಂದೊಂದೇ ವಿಡಿಯೋನ ಹಾಕ್ತೀನಿ. ಮತ್ತು ನಾನು ಊರಿಗೆ ಹೋದ್ಮೇಲೆ ನಿಮ್ಗೆ ಏನಿಲ್ಲ ಅಂದರೂ ದಿನಕ್ಕೆ ಟೂ ತ್ರೀ ವೀಡಿಯೋಸು ಮತ್ತು ನಾನು ಕಂಟಿನ್ಯೂ ಆಗಿ ಸ್ಟಾರ್ಟ್ ಮಾಡ್ತೀನಿ. ತಾಯಿಲದು ತವರೂರು ಕೂಡ ಹಾಕೋಕ್ಕಾಗ್ತಾಯಿಲ್ಲ, ಯಾಕಂದರೆ ಈ ಒಂದು ವಿಡಿಯೋನ ಮಾಡೋಕ್ಕೆ ನನಗೆ ಆಗ್ತಾಯಿಲ್ಲ. ಸೊ ಹಾಗಾಗಿ ಆ ವಿಡಿಯೋನ ಹಾಕೋಕ್ಕಾಗ್ತಾಯಿಲ್ಲ. ಪ್ಲೀಸ್ ಆದರೂ ಮಿಸ್ ಮಾಡೋದಕ್ಕೆ ಹೋಗಬೇಡಿ. ನಾನು ಪಕ್ಕ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುವಂಥ ಒಂದು ಸ್ಟೋರಿಗಳನ್ನೇ ನಾನು ನಿಮಗೆ ಹಾಕ್ತಾಯಿದ್ದೀನಿ. ನೋಡೋಕತ್ರ ನೀವು ಬಿಡಲೇಬಾರ್ದು, ಆ ರೀತಿ ಸ್ಟೋರೀಸ್ ಇದೆ. ತಾಯಿಲ್ಲ ತವರೂರು ಕೂಡ ಹಾಗೆ, ಅದು ಕೂಡ ಹಾಗೆ ಇದೆ. ಪ್ಲೀಸ್ ಅದನ್ನು ಕೂಡ ನೋಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಹಾಗೆ ಇನ್ನೊಂದು ಏನು ಅಂತಂದರೆ ಗಣೇಶನ ಹಬ್ಬ ಮುಗಿಯೋವರೆಗೂ ವಿಡಿಯೋಸು ಸರಿಯಾಗಿ ಬರಲ್ಲ. ಮುಗಿದ ತಕ್ಷಣ ನಿಮಗೆ ಕಂಟಿನ್ಯೂ ಆಗಿ ಸ್ಟಾರ್ಟ್ ಹೆಂಗೆ ಬರುತ್ತೋ ಡೈಲಿ ಎರಡರಿಂದ ಮೂರು ವಿಡಿಯೋಸು ಅದೇ ರೀತಿ ನಿಮಗೆ ಬರುತ್ತೆ. ಸೊ ನೀವು ಕೂಡ ಇಷ್ಟಪಟ್ಟು ನೋಡ್ಬೋದು ಅಂತ ಹೇಳ್ತಾ, ಇನ್ನೊಂದೇನು ಅಂತಂದರೆ ಎಲ್ಲರಿಗೂ ಮನೇಲೂ ಗಣೇಶ ಇರುತ್ತೆ, ಸೊ ಕೆಲಸ ಜಾಸ್ತಿ ಇರುತ್ತೆ. ಹಾಗಾಗಿ ಪ್ಲೀಸ್ ಯಾಕೋ ವ್ಯೂಸು ನಾನು ತುಂಬಾ ಕಡಿಮೆ ಬರ್ತಾಯಿದೆ. ಒಂದೊಂದು ಸಾರಿ ಐದು ಸಾವಿರ ಬರ್ತಿತ್ತು, ಇವಾಗ ಏನಿಲ್ಲ ಅಂದರೂ ತುಂಬಾ ಮತ್ತೆ ಕಡಿಮೆ ಆಗ್ತಾಯಿದೆ ಅಷ್ಟೇ. ಒಂದು ಸಾವಿರ ಹಿಂಗೆ ಎರಡು ಸಾವಿರ ಈ ರೀತಿಯೂ ಬರ್ತಾ ಇಲ್ಲ, ಕಡಿಮೆ ಆಗ್ತಾಯಿದೆ. ಪ್ಲೀಸ್ ಜಾಸ್ತಿ ಬರಲಿ. ಇಷ್ಟೊಂದು ನಾವು ಎಫೆಕ್ಟ್ ಆಗಿ ಎಫರ್ಟ್ ಹಾಕಿ ಜಲ್ದಿ ಎದ್ದು ನಿಮಗೋಸ್ಕರ ಅಂತ ಹೇಳಿ ವಿಡಿಯೋನ ಮಾಡಿರ್ತೀವಿ, ಅದಕ್ಕಾದರೂ ನೀವು ಬೆಲೆ ಕೊಟ್ಟು <laughs> ಜಾಸ್ತಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.